ಭಗವಾನ್ ಬುದ್ಧ ಅವರ ಮಹಾಪಂಡಿತಂಬ ಎಂಬ ಸುಪ್ರಸಿದ್ಧ ಉಪದೇಶದಲ್ಲಿ ಕನ್ನಡದಲ್ಲಿ ಒಂದು ಕತೆ. ಬುದ್ಧರ ಕಾಲದಲ್ಲಿ ಅಲೆಮಾರಿ ಹಳ್ಳಿಯ ಸಮೀಪದ ಹಳ್ಳಿಯಲ್ಲಿ ಶ್ರದ್ಧಾಳು ಶ್ರೇಣಿಯ ಮಹಿಳೆ ಇದ್ದಳು. ಆ ಮಹಿಳೆ ಶ್ರದ್ಧೆ ಮತ್ತು ಧರ್ಮದಲ್ಲಿ ವಿಶಿಷ್ಟವಾಗಿ ನಿರ್ವಹಿಸುತ್ತಿದ್ದಳು. ಆದರೆ ತನ್ನ ಜೀವನದ ಸತ್ಯವನ್ನು ತಲುಪಲು ಬುದ್ಧರ ಉಪದೇಶವನ್ನು ಬಯಸುತ್ತಾಳೆ. ಒಂದು ದಿನ ಆ ಮಹಿಳೆ ಬುದ್ಧನ ಸಮೀಪ ಹೋಗಿ, ಬುದ್ಧದೇವ, ನನಗೆ ಸಹಾಯ ಮಾಡಿ. ನಾನು ಶ್ರದ್ಧೆ ಮತ್ತು ಸೇವೆ ಮಾಡುವ ಮೂಲಕ ಈ ಜೀವನದ ಸತ್ಯವನ್ನು ಅರಿತುಕೊಳ್ಳಲು ಹೇಗೆ ಸಾಧ್ಯ ಎಂದು ಕೇಳಿದಳು. ಬುದ್ಧ ಮೃದು ಚಹರೆಯಿಂದ ನಗಿದು ಮುಗುಳ್ನಕ್ಕು, ಮಹಿಳೆ, ನೀನು ತಿಳಿಯಬೇಕಾದ ಮುಖ್ಯವಾದ ವಿಷಯವೇನೆಂದರೆ ಶ್ರದ್ಧೆ ಮತ್ತು ಧರ್ಮವನ್ನು ನಿನ್ನ ದೈನಂದಿನ ಜೀವನದ ಭಾಗವಾಗಿ ಅನುಸರಿಸು. ನಿನ್ನ ಕರ್ಮಗಳನ್ನು ಶ್ರದ್ಧೆ ಮತ್ತು ಧರ್ಮವನ್ನು ಹೆಚ್ಚು ಮುಖ್ಯವಾಗಿ ಪರಿಗಣಿಸು. ನಿನ್ನ ನಡವಳಿಕೆಯಲ್ಲಿ ಕ್ಷಮೆ, ಸಹಾನುಭೂತಿ ಮತ್ತು ನೆಪದ ಮೇಲೆ ಅಧೀನವಾಗಿರುವ ನಿಜವಾದ ಶ್ರದ್ಧೆ ಪ್ರತಿಬಿಂಬಿತವಾಗಿರಬೇಕು. ಮಹಿಳೆ ಬುದ್ಧನ ಉಪದೇಶವನ್ನು ಕೇಳಿ, ಬುದ್ಧದೇವ, ನನಗೆ ಈ ಸತ್ಯವನ್ನು ಹೇಗೆ ಪಾಲಿಸುವುದರಲ್ಲಿ ನಿಮಗೆಲ್ಲ ಸಹಾಯ ಬೇಕು ಎಂದು ಕೇಳಿದಳು. ಬುದ್ಧನು ಜವಾಬು ಕೊಟ್ಟರು, ನೀನು ಪ್ರತಿದಿನವೂ ನಿನ್ನ ಮನಸ್ಸು ಮತ್ತು ಕ್ರಿಯೆಗಳಲ್ಲಿ ಶ್ರದ್ಧೆ ಮತ್ತು ಧರ್ಮವನ್ನು ಅಳವಡಿಸು. ನಿನ್ನ ಸಮುದಾಯಕ್ಕೆ ಸಹಾಯ ಮಾಡು, ಸ್ನೇಹ ಮತ್ತು ಸಹಾನುಭೂತಿಯನ್ನು ಹರಡು ಮತ್ತು ನಿನ್ನ ಜ್ಞಾನವನ್ನು ಬೆಳೆಸಲು ಪ್ರಯತ್ನಿಸು. ಈ ರೀತಿಯ ಜೀವನವೇ ನಿಜವಾದ ಶ್ರದ್ಧೆ ಮತ್ತು ಧರ್ಮವನ್ನು ತಲುಪಿಸಲು ನೇರವಾಗಿರುತ್ತದೆ. ಇದನ್ನೆಲ್ಲ ಕೇಳಿದ ಮಹಿಳೆ ಬುದ್ಧನ ಸಲಹೆಗಳನ್ನು ಅರ್ಥ ಮಾಡಿಕೊಂಡು ತನ್ನ ಜೀವನವನ್ನು ಶ್ರದ್ಧೆ ಮತ್ತು ಧರ್ಮದ ಪ್ರಕಾರ ನಡೆದಳು ಮತ್ತು ತನ್ನ ದೃಷ್ಟಿಯಿಂದ ನಿಜವಾದ ಶ್ರದ್ಧೆ ಮತ್ತು ಧರ್ಮವನ್ನು ಕಾಣುವ ಸಾಧನೆಯನ್ನು ತಲುಪಿದಳು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.